ಹಾಯ್ ಹಲೋ ನಮಸ್ಕಾರ ಗೆಳೆಯರಿ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದ್ರೆ ಸ್ನೇಹಿತರೆ, ಮೊನ್ನೆ ಕುರಿಗೆ ಕೋಲ್ಜೆಂಡಾಲ್ ಐರ್ಮೆಂಟನ್ ಪ್ಲಸ್ ಅಂತಂದೇಳಿ ಜಂತುನಾಶಕ ಔಷಧಿ ಹಾಕಿದ್ದಿಲ್ಲ ಸ್ನೇಹಿತರೆ. ಅದನ್ನು ಹಾಕಿದ ನಂತರ ನಮ್ಮ ಕುರಿ ಯಾವ ಥರ ಶೈನಿಂಗ್ ಆಗ್ಯಾವ, ಯಾವ ಥರ ಮೇಯಕ್ಕಂತ ಅನ್ನೋದು ನೋಡ್ರಿ ಸ್ನೇಹಿತರೆ. ನೀವು ಇದೇ ಥರ ತಂದು ಯೂಸ್ ಮಾಡಿರಿ. ನಿಮ್ಮ ಹತ್ತಿರದ ಮೆಡಿಕಲ್ಗೆ ಹೋಗಿ ಕೇಳಿರಿ, ಕೊಡ್ತಾರೆ ಅವರೆಲ್ಲ ಅದ್ರ ಬಗ್ಗೆ ಮಾಹಿತಿ ಹೇಳ್ತಾರೆ ಸ್ನೇಹಿತರೆ. ನೋಡಿರಿ ನಮ್ಮ ಕುರಿ ಯಾವ ಥರ ಮೇಯಕೋತಾವ ಅಂಬೋದು ನಿಮ್ಗೆ ತೋರ್ಸಕ್ಕೊಂತೀನಿ ಸ್ನೇಹಿತರೆ. ಏನು ಮೋಸ ಇಲ್ಲ, ಎಣ್ಣೆ ಹಾಕಿಂದ ಕೆಲಸ ಆದ್ರೆ ಮಾತ್ರ ವಿಡಿಯೋ ಮಾಡಿ ಯೂಟ್ಯೂಬ್ ಚಾನಲ್ಗೆ ಹಾಕೋದು ಸ್ನೇಹಿತರೆ. ನಾವು ನೋಡಿರಿ ಕುರಿ ಯಾವ ನಮೂನಿ ಶೈನಿಂಗ್ ಕಾಣ್ತಾ ನೋಡ್ಬೋದು ನೀವು. ಉಣ್ಣಿ ಮತ್ತು ಸಿಂಬಳ, ಅಡಪು ಇಂಥದ್ದೆಲ್ಲ ಹೋಗೈತೆ ಸ್ನೇಹಿತರೆ. ರಕ್ತ ಸುಂಬಳ ಹೋಗೈತಿ, ಆಮೇಲೆ ನೀರು ಸುಂಬಳ, ಅಡಪು, ಉಣ್ಣಿ ಇಂಥದ್ದೆಲ್ಲ ಥರದ ಕಾಯಿಲೆಗಳು ಹೋಗ್ತಾವೆ ನೋಡ್ರಿ ಸ್ನೇಹಿತರೆ. ಆ ಎಣ್ಣೆಗೆ ನೀವು ತಂದು ಯೂಸ್ ಮಾಡ್ಕೊನಾರಿದ್ರೆ ಮೆಡಿಕಲ್ಗೆ ಹೋಗಿ ವಿಸಿಟ್ ಮಾಡಿರಿ. ನಿಮ್ಮ ಹತ್ತಿರದ ಮೆಡಿಕಲ್ಗೆ ಹೋಗಿ ಕೇಳಿರಿ, ಅವರೆಲ್ಲ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತಾರೆ. ನೋಡ್ಬೋದು ಸ್ನೇಹಿತರೆ, ನಮ್ಮ ಕುರಿ ನಿಮ್ಮ ಕಣ್ಣು ಮುಂದೆ ಎಲ್ಲ ತೋರ್ಸ್ಕೊಂತೀನಿ ನೋಡ್ರಿ ಸ್ನೇಹಿತರೆ. ಹಡಪು ಇತ್ತು, ಆಮೇಲೆ ನಮ್ಮ ಕುರಿಗೆ ಉಣ್ಣಿನ ಇತ್ತು, ಎಲ್ಲ ಕ್ಲಿಯರ್ ಐತೆ ನೋಡ್ರಿ ಸ್ನೇಹಿತರೆ. ಆಡಿಗೆ ಹಾಕಿದ್ವಲ್ಲ, ಆಡನ್ನ ಯಾವ ಥರ ಮೇಯ್ಕೊಂತ ನೋಡ್ರಿ ಸ್ನೇಹಿತರೆ. ಬೀಳಾಗ ಆಡಿಗೆ ಹಾಕಿದ್ರೆ ಅಂತ ಕೆಲಸ ಮಾಡ್ತೈತಿ ಇದು ನೋಡ್ರಿ. ಇದೊಂದು ದೊಡ್ಡ ಹಾಡು ನಮ್ಮದು, ಇದನ್ನು ಇದಕ್ಕೆ ಹಾಕಿದ್ವಲ್ಲ ನೀವು ತೋರಿಸಿದ್ನಿ ಹಿಡಿಯೋದಾಗ.
ನಮ್ಮ ಆಡು ನೋಡ್ರಿ ಸ್ನೇಹಿತರೆ ಮೇಯಕೊಂತೈತಿ. ನಿಮಗೆ ಏನಾರು ಆಡತ್ತಂದ್ರೆ ಎಣ್ಣೆ ಮಿಸ್ ಮಾಡ್ಲಾರ್ದಂಗೆ ಹಾಕ್ರಿ, ಒಳ್ಳೆ ಕೆಲಸ ಮಾಡ್ತಾ ಆಡಿಗೆ ಮಾತ್ರ ಭಾರಿ ಮೇಯ್ತೆ ನೋಡ್ರಿ ಸ್ನೇಹಿತರೆ.
ಕುರಿಗೆ ಹಾಕಿದ್ರೆ ಕುರಿಗೆ ನಂಗೆ ಕೆಲಸ ಮಾಡ್ತಾ, ಸಣ್ಣ ಮರಿಗೆ ಹಾಕಿದ್ರೆ ಸಣ್ಣ ಮರಿ ಮೇಯೋದು ಆಗಲಿ ಮಿಂಚಬಾರ್ದಾಗಲಿ ಶೈನಿಂಗ್ ಬರ್ತಾವೆ ಸ್ನೇಹಿತರೆ. ನೋಡ್ಬೋದು ನೀವು ಆಡ ಯಾವ ನಮೂನಿ ನಿಂತ್ಕೊಂಡು ಮೇಯಕೊಂತೈತಿ ಅಂತಾನೆ. ಏನು ಮೋಸ ಇಲ್ಲ ಸ್ನೇಹಿತರೆ. ಎಣ್ಣೆ ಮಾತ್ರ ನಮ್ಮ ಪಕ್ಕ ನಂಬರ್ ಒನ್ ರಿಸಲ್ಟ್ ಇರೋ ಎಣ್ಣೆನೇ ಇರ್ತಾವೆ. ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ನಾಗ ವಿಡಿಯೋ ಐತಿ, ಆಯುರ್ಮೆಂಟನ್ ಕೋಲ್ಜೆಂಡಲ್ ಅಂತಂದೇಳಿ ಎಣ್ಣೆ ಹಾಕಿದ್ವಿ ನಾವು.
ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ನಾಗ ವಿಡಿಯೋ ಐತಿ, ಬೇಕಾದ್ರೆ ಹೋಗಿ ನೋಡ್ಬೋದು ಸ್ನೇಹಿತರೆ ನೀವು.
ನಿಮ್ಗೆ ಏನಾರ ಈ ಔಷಧ ಬೇಕಾಗಿತ್ತಂದ್ರೆ ಸ್ನೇಹಿತರೆ, ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ವಿಸಿಟ್ ಮಾಡಿರಿ. ಬೇಕಂದ್ರೆ ನಂಬರ್ ಹಾಕಿರ್ತೀವಿ ಸ್ನೇಹಿತರೆ, ಕಳಿಸಿ ಕೊಡ್ತಾರೆ. ಎರಡು ಹಾಲು ಮರಿ ಗುದ್ದಿ ಗುದ್ದಿ ಕುಡ್ದು ಸೊರಗಿ ಹೋಗಿತ್ತು ಸ್ನೇಹಿತರೆ. ಈ ಎಣ್ಣೆ ಹಾಕಿಂದ ಭಾರಿ ಮಸ್ತ್ ಆಗೈತಿ, ಹಂಗೆ ಮೇಯ್ತೈತಿ ನೋಡ್ರಿ ಸ್ನೇಹಿತರೆ. ನಮ್ಮನೆ ಮೇಯ್ಲಾರ್ದಂಗೆ ಮೈ ಕಾರ್ಗ್ ಮಾಡ್ಕೊಂಡು ಇರ್ತೈತೆ. ಈಗ ರೆಡಿ ಐತೆ ನೋಡ್ರಿ ಸ್ನೇಹಿತರೆ. ನೋಡ್ರಿ ಇವು ಕುರಿಗಳು ನೋಡ್ರಿ ಯಾವ ಥರ ಮೇಯ್ಕೊಂತವ ಅನ್ನೋದು ಎಲ್ಲ ತೋರಿಸ್ ನಿಮ್ಮ ಕಣ್ಣು ಮುಂದೆ ಕಣ್ಣು ಮುಂದೆ ತೋರಿಸಿದ್ರೆ ಗೊತ್ತಾಗತ್ತೆ ಸ್ನೇಹಿತರೆ. ಸುಮ್ಮನೆ ಕೈಯಾಗ ಬಾಟ್ಲಿ ಹಿಡ್ಕೊಂಡು ಮಾಡ್ರೆ ಆಗಂಗಿಲ್ಲ ಸ್ನೇಹಿತರೆ. ನೋಡಿರಿ ನಮ್ಮ ಕುರಿಗಳು ಮಿಸ್ಸಿಗ್ಲಾರ್ದಂಗೆ ನಿಂತಾವ. ಒಟ್ಟು ಅಡ್ಡಾಡಂಗಿಲ್ಲ ಸ್ನೇಹಿತರೆ. ಯಾಕಂದ್ರೆ ಧೂಳು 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 ಅಡ್ಡಾಡ್ತಿರ್ತಾವೆ ನೋಡ್ರಿ, ಒಟ್ಟು ರಗಡ್ಸಿ ಅಡ್ಕ್ಯಂತ ಹಂಗತಿ ಏನು ಮಾಡಂಗಿಲ್ಲ. ಭಾರಿ ಮಸ್ತ್ ನಿಂತ್ಕೊಂಡು ಮೇಯ್ತೆ ನೋಡ್ರಿ. ಇದು ನೋಡ್ರಿ, ಇದು ಕಳಿಗಿದೆ ನಮ್ದು, ಇದನ್ನು ಓಡಾಡ್ತಿದ್ರು ರೀ. ಒಟ್ಟು ಆಡು ಅಷ್ಟು ಓಡಾಡ್ತಿದ್ರು ರೀ. ಅದನ್ನ ಎಣ್ಣೆ ಹಾಕಿಂದ ಮಿಸ್ಸಿಗ್ಲಾರ್ದಂಗೆ ನಿಂತ್ಕೊಂಡು ಕುರಿಯಾಗ ಮೇಯ್ತೆ ನೋಡ್ರಿ ಸ್ನೇಹಿತರೆ.
ಎಣ್ಣೆ ಮಾತ್ರ ಅಂಥ ಕೆಲಸ ಮಾಡಿ ಸ್ನೇಹಿತರೆ, ಮೇಯ್ದ ನಂಗೆ ಮೇಯ್ತವ, ನೀರನ್ನ ಭಾರಿ ಮಸ್ತ್ ಕುಡಿತೇವೆ ಎಣ್ಣೆಗೆ. ಆಯುರ್ಮೆಂಟಿನ ಕಂಟೆಂಟ್ ಐತಲ್ಲ ಸ್ನೇಹಿತರೆ, ಅದು ಮೇಯ್ಸಾಕ ನೀರು ಕುಡ್ಸಾಕ ಭಾರಿ ಕೆಲಸ ಮಾಡ್ತಾ. ಹಂಗೆ ಡೆಮ್ಮಿ ರೋಗ, ಕೆಮ್ಮು ಇಂಥದ್ದೆಲ್ಲ ಇತ್ತಂದ್ರೆ ಉಚ್ಕೊಂತಿದ್ರೆ ಅಂಥದ್ದಕ್ಕೆಲ್ಲ ಕಂಟ್ರೋಲ್ ಮಾಡ್ತ ನೋಡ್ರಿ ಸ್ನೇಹಿತರೆ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.